ಹಾಯ್ ಹಲೋ ಫ್ರೆಂಡ್ಸ್, ಈ ದಿನ ನಾವು ಪುಂಡಿ ಪಲ್ಯ ಚಟ್ನಿಯನ್ನು ಮಾಡೋಣ. ಪುಂಡಿ ಪಲ್ಯ ಚಟ್ನಿ ಮಾಡೋದಕ್ಕೆ ಬೇಕಾಗುವ ಸಾಮಗ್ರಿಗಳಂದರೆ ಪುಂಡಿ ಪಲ್ಯ. ಇದನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ಒಂದು ದಿನ ಅಥವಾ 2 ದಿನ ಒಣಗಿಸಿ ನೆಕ್ಸ್ಟ್ ಹುರಿದಿಟ್ಕೊಂಡಿರಬೇಕು. ಯಾಕಂದರೆ ಚಟ್ನಿ ಉಪ್ಪಿನಕಾಯಿ ಥರ ಇದನ್ನು ಮಾಡೋದ್ರಿಂದ ಇದಕ್ಕೆ ಸ್ವಲ್ಪ ಒಣಗಿದ ಪುಂಡಿ ಪಲ್ಯವನ್ನು ಇದಕ್ಕೆ ಬಳಸಬೇಕಾಗುತ್ತೆ. ಹೀಗೆ ಒಣಗಿರುವಂತಹ ಪುಂಡಿ ಪಲ್ಯವನ್ನು ನಾನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ನೆಕ್ಸ್ಟು ಇದಕ್ಕೆ ಬೆಳ್ಳುಳ್ಳಿ ಬೇಕಾಗುತ್ತೆ, ಕರಿಬೇವು ಬೇಕಾಗುತ್ತೆ, ಅರಿಶಿನ, ಜೀರಿಗೆ, ಉಪ್ಪು ಮತ್ತು ಖಾರದ ಪುಡಿಯನ್ನು ಬಳಸ್ಕೊಂಡು ನಾವು ಈ ಚಟ್ನಿ ಮಾಡೋಣ. ಇದಕ್ಕೆ ಹಸಿ ಒಣ ಮೆಣಸಿನ್ಕಾಯಿ ಸಹ ಇದನ್ನು ಬಳಸ್ಕೊಳ್ಬೋದು. ಆದರೆ ನಾನಿಲ್ಲಿ ಪುಡಿ, ಕೆಂಪು ಖಾರದ ಪುಡಿಯನ್ನು ಬಳಸ್ತಾ ಇದ್ದೀನಿ. ಮೊದಲಿಗೆ ಪ್ಯಾನಲ್ಲಿ ಪುಂಡಿ ಪಲ್ಯವನ್ನು ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಇದರಲ್ಲಿ ನೀರಿನ ಅಂಶ ಹೋಗೋವರೆಗೂ, ನೀರಿನ ಅಂಶ ಎಲ್ಲ ಹೋಗಿದೆ ಮತ್ತು ಎಣ್ಣೆಯಲ್ಲಿ ನಾನೇನು ಮಾಡಿದ್ದೀನಿ, ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೇ ಮತ್ತೊಮ್ಮೆ ಇನ್ನೊಂದು ಬಾರಿ ಸ್ವಲ್ಪ ಫ್ರೈ ಮಾಡಬೇಕು. ಯಾಕಂದರೆ ಅದು ಗರಿ ಗರಿಯಾಗಿ ಪುಡಿ ರೆಡಿಯಾಗುತ್ತೆ. ಯಾಕಂದರೆ ಇದರ ದಂಟುಗಳು ಈಗ ಮೆತ್ತಗಾಗಿದ್ದಾವೆ, ಹಾಗಾಗಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ನಾನು ಕರಿಬೇವು ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಮತ್ತು ಬೆಳ್ಳುಳ್ಳಿಯಲ್ಲಿನ ವಾಸನೆ, ಹಸಿ ಅಂಶ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಹಸಿ ಪುಂಡೆ ಪಲ್ಯವನ್ನು ಸಹ ಏನು ಮಾಡ್ಬೋದು, ಫ್ರೈ ಮಾಡಿ ನಾವು ಒಂದು 8ರಿಂದ 15 ದಿನಗಳವರೆಗೆ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಆದರೆ ಈ ರೀತಿ ಸ್ವಲ್ಪ ಒಂದು ದಿನ ಅಥವಾ 2 ದಿನ ಒಣಗಿಸಿ ಫ್ರೈ ಮಾಡಿ ಮಾಡುವಂತಹ ಚಟ್ನಿ ತಿಂಗಳ, 2 ತಿಂಗಳು, 3 ತಿಂಗಳುಗಳವರೆಗೂ ಅಥವಾ 6 ತಿಂಗಳುಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಆ ರೀತಿಯಲ್ಲಿ ಇದನ್ನು ತಯಾರಿ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಕರಿಬೇವು ಕೂಡ ಮುರಿದ್ರೆ ಮುರಿತಾ ಇದೆ. ಹೀಗೆ ಮುರಿದ್ರೆ ಗರಿ ಗರಿಯಾಗಿ ಮುರಿತಾ ಇದೆ. ಇದು ಸಹ ಸ್ವಲ್ಪ ಮುರಿಯುವ ಥರ ರೆಡಿಯಾಗಿದೆ. ಈಗ ಖಾರ, ಉಪ್ಪು ಮತ್ತು ಅರಿಶಿನ, ಜೀರಿಗೆಯನ್ನು ಹಾಕಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಫ್ರೈ ಮಾಡಿಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಜೀರಿಗೆ, ಅರಿಶಿನ ಮತ್ತು ಖಾರದ ಪುಡಿ ಮತ್ತು ಉಪ್ಪನ್ನು ಹಾಕಿದ್ದೇನೆ. ಈಗ ಎಣ್ಣೆಯನ್ನು ಹಾಕ್ತೀನಿ. ಆದರೆ ಸಿಮ್ಮಲ್ಲಿಟ್ಟು ಈ ಎಲ್ಲ ಪ್ರೊಸೆಸ್ ಮಾಡಬೇಕು ನಾವು. ಎಣ್ಣೆಯನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇದೆಲ್ಲ ಖಾರ, ಉಪ್ಪು, ಅರಿಶಿನ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಎಲ್ಲವೂ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಮಿಕ್ಸಿಗೆ ಹಾಕ್ಕೊಂಡು ತಗೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಪುಂಡೆ ಪಲ್ಯ ಚಟ್ನಿ ಇದು ರೊಟ್ಟಿ ಜೊತೆ ತುಂಬ ರುಚಿಯಾಗಿರುತ್ತೆ. ರೊಟ್ಟಿ ಮತ್ತು ಅನ್ನದ ಜೊತೆಯೂ ಕೂಡ ಚೆನ್ನಾಗಿರುತ್ತೆ. ರುಚಿ ಇಲ್ಲದ ಅಡುಗೆಯಲ್ಲಿ ರುಚಿಯನ್ನು ತರುವಂತಹ ಚಟ್ನಿ ಪುಂಡಿ ಪಲ್ಯ ಚಟ್ನಿ ಅಂತಲೇ ಹೇಳ್ಬೋದು.